The Raki Talks. ಬೆಳಿಗ್ಗೆನೇ ಐದು ಗಂಟೆಗೆ ಹೊರಟಿರೋದಾದರೂ ಎಲ್ಲಿಗೆ, ಇನ್ನೆಲ್ಲಿಗೆ? ಬೆಂಗಳೂರು. ಈಗ ಹೇಗಾಗಿದೆ ಅಂದರೆ, ಎಲ್ಲಿಗೆ ಹೊರಟಿದ್ದೀಯ ಅಂದರೆ ಬೆಂಗಳೂರಿಗೆ ಹೊರಟಿದ್ದೀನಿ ಅನ್ನೋ ರೀತಿ. ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನಮ್ಮ ಗಾಡಿನ ಬಿಟ್ವು. ಸೊ ಅಲ್ಲಿ ಯಾರೂ ಇರಲಿಲ್ಲ ಆ್ಯಕ್ಚುಲಿ ಗಾಡೀಲಿ ಇಟ್ಟಿದ್ದೀನಿ ಅಂತ ಅಥೆಂಟಿಕೇಟ್ ಮಾಡಲಿಕ್ಕೆ. ಸೊ ಗಾಡಿ ಇಟ್ಟು ಸೈಡ್ ಲಾಕೆಲ್ಲ ಹಾಕಿ ಸುತ್ತಮುತ್ತದ ರೆಕಾರ್ಡಿಂಗ್ ಮಾಡಿಕೊಂಡೆ ನನ್ನ ಸೇಫ್ಟಿಗೋಸ್ಕರ, ಅಟ್ಲೀಸ್ಟ್ ಇರಲಿ ಇಲ್ಲಿ ಗಾಡಿ ನಿಲ್ಲಿಸಿದ್ದೀನಿ ಅಂತ. ಸೊ ಅದಾದ ನಂತರ ಬಸ್ ಹತ್ಕೊಂಡೆ. ರಾತ್ರಿ ನಿದ್ದೆನೇ ಬಂದಿಲ್ಲ ನನಗೆ. ನಾಲ್ಕು ಗಂಟೆಗೆ ಎದ್ದಿದ್ದು, ಬಟ್ ನಾನು ಮಲ್ಕೊಂಡಿದ್ದೆ ಮೂರು ಗಂಟೆಗೆ. ನಿದ್ದೆ ಬರೋದ ಕಾರಣ ಆರು ಗಂಟೆ ಬಸ್ ಇಟ್ಕೊಂಡು ಹೋದೆ. ಮಳೆ ಬರ್ತಾಯಿತ್ತು ಹಿರಿಯೂರು ತನಕ, ರಾಣೆಬೆನ್ನೂರು ರಾಣೆಬೆನ್ನೂರು ಅಂತೀನಿ, ಚಿತ್ರದುರ್ಗದಿಂದ ಮಳೆ ಇತ್ತು. ಸೊ ಸ್ವಲ್ಪ ನಿದ್ದೆ ಆಯಿತು ಚೆನ್ನಾಗೇ. ಬಸ್ಸಲ್ಲೇ ಹೋದೆ. ಎಷ್ಟು ಎಷ್ಟು ಅಂತ ಟ್ರಾವೆಲ್ ಮಾಡೋದು. ಫಸ್ಟ್ ಟೈಮ್ I think ಬಸ್ಸಲ್ಲಿ ಹೋಗ್ತಾ ಇರೋದು ಬೆಂಗಳೂರಿಗೆ ಈ ಒಂದು ವಾರದಲ್ಲಿ. ಟೂ ಟೈಮ್ಸು ಟ್ರೈನಲ್ಲೇ ಹೋಗಿದ್ದು, ನೀವು ಲಾಸ್ಟ್ ವ್ಲಾಗ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಬಸ್ಸಲ್ಲಿ ಹೋದೆ. ಹನ್ನೆರಡು ಗಂಟೆ ಆಗಿತ್ತು ಬೆಂಗಳೂರು ತಲುಪೋಷ್ಟೊತ್ತಿಗೆ. ಆಫೀಸಿಗೆ ಹೋದೆ. ಮ್ಯಾಗಿ ಇತ್ತು ಊಟಕ್ಕೆ, ಇನ್ನೇನೂ ಇರಲಿಲ್ಲ. ತಿನ್ಕೊಂಡು ಆಫೀಸಿಗೆ ಬಂದೆ. ಒಂದು ಒಂದು ಹದಿನೈದು ಆಗಿತ್ತು. ಅಲ್ಲಿ ಪುಣ್ಯಾತ್ಮರು ಊಟಕ್ಕೆ ಹೋದವ್ರು ಬಂದಿದ್ದು ಮೂರು ಗಂಟೆ. ಈ ಎಸ್ ಬಿ ಐ ಬ್ಯಾಂಕ್ ನೆನ್ಪು ಬಂತು ನನಗೆ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಈ ಸತಿ ನಮ್ಮ ರಿಲೇಟಿವ್ಸ್ ಹೌಸ್ಗೆ ಹೋಗಬೇಕು ಅಂತ ಅಂದ್ಕೊಂಡೆ. ಟೂ ಟೈಮ್ಸ್ ಲಾಸ್ಟ್ ಟೈಮ್ ಬಂದಾಗ ಆಗಿರಲಿಲ್ಲ. ಸೊ ಈ ಬಾರಿ ಅಲ್ಲಿ ಹೋಗೋಣಂತೆ. ಲ್ಯಾಪ್ಟಾಪ್ ಕೆಲಸ ಆಗದೇ ಇರೋ ಕಾರಣ ಅಲ್ಲಿಗೆ ಇರೋಣ ಅಂತ ಅಲ್ಲಿಗೆ ಹೊರಟಿದ್ದೆ. ಸೊ ಬನಶಂಕರಿ ಬಸ್ಸಿಗೆ ವೇಟ್ ಮಾಡ್ತಾಯಿದ್ದೆ. ಸೊ ಬಸ್ ಹತ್ಕೊಂಡ್ವಿ. ಕಡಿಮೆ ಇತ್ತು ಟ್ರಾಫಿಕ್ಕು. ಸಿಲ್ಕ್ ಬೋರ್ಡೆಲ್ಲ ದಾಟ್ಕೊಂಡು ಹೊರಟಿದ್ದು ಸೀದಾ ಬನಶಂಕರಿಗೆ. ಬನಶಂಕರಿಯಲ್ಲಿ ಕತ್ರಿಗುಪ್ಪೆಯಲ್ಲಿ ಒಬ್ಬರು ನಟರದ್ದು ಮನೆ ಇದೆ. ಸೊ ಅದು ಯಾವ್ದು ಅಂತ ನಾನು ನಿಮಗೆ ಈ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಮತ್ತು ಹೇಳ್ತೀನಿ ಕೂಡ ಯಾರಿದ್ದಾರೆ ಅಲ್ಲಿ ಅಂತ.
ನಮಸ್ಕಾರ ಕಾರುನಾಡು. ನಾನಿವಾಗ ಕತ್ರಿಗುಪ್ಪೆಯಲ್ಲಿ ಬಂದಿದ್ದೀನಿ, ಗೋಯಿಂಗ್ ಟು ನಮ್ಮ ರಿಲೇಟಿವ್ ಹೌಸ್. ನಿಮಗೆ ನಾನಿವತ್ತು ಸೂಪರ್ ಸ್ಟಾರ್ ಉಪೇಂದ್ರ ಅವ್ರ ಮನೆ ತೋರಿಸ್ತಾ ಇದ್ದೀನಿ, ಬನ್ನಿ. ಸೊ ಇದು ಬಿಗ್ ಬಜಾರ್ ಇದೆ. ಆ ಬಿಗ್ ಬಜಾರ್ ಹಿಂಭಾಗನೇ ಅವ್ರ ಮನೆ ಇರೋದು. ಇನ್ನು ಕೆಲವೇ ನಿಮಿಷಗಳಲ್ಲಿ ಓಕೆ, ಇದೇ ಕಾಣಿಸ್ತಾ ಇದೆ ಅಲ್ಲ, ಇದೇ ಅವ್ರ ಮನೆ, the one that with the glasses. ಮುಂದೆ ಟೈಟಾನಿಯಂ ಕಾರ್ ನಿಂತಿದೆ.
ಸೊ ಇದೆ.
ನಮಸ್ಕಾರ ಕರುನಾಡು. ನಿಮಗೆಲ್ಲ ಗೊತ್ತಿದ್ದೇ ಇದೆ, ನಾನು ಮೂರನೇ ಸತಿ ಬೆಂಗಳೂರಿಗೆ ಹೋಗಿ ಬಂದೆ. ಪ್ರತಿ ಸರಿದು ಒಂದೊಂದು ಎಕ್ಸ್ಪೀರಿಯೆನ್ಸು ಗುಡ್, ಬಟ್ ಈ ಸತಿ ಆಗಿದ್ದ ಎಕ್ಸ್ಪೀರಿಯೆನ್ಸು ನಾನು ಶೇರ್ ಮಾಡಿಕೊಳ್ಳೇಬೇಕು, because ಇದು ಅಂಥ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ನಂದು ಲ್ಯಾಪ್ಟಾಪ್ ರೀ ಇಮೇಜಿಂಗ್ ಅಂತ I T ಡಿಪಾರ್ಟ್ಮೆಂಟ್ಗೆ ಹೋಗಿ ಕೊಟ್ಟೆ. They are so hopeless, useless. ಕೊಟ್ಟಿದ್ದೀನಿ, ಯಾವಾಗ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ನಾನು ಹೋಗಿದ್ದೀನಿ, ಅಲ್ಲಿ ನನಗೆ ಅಕಾಮಿಡೇಷನ್ ಇಲ್ಲ, ಇರಲಿಕ್ಕಿಲ್ಲ. ಎಷ್ಟು ದಿನ ಇರಬೇಕು ನಂಗೆ ಗೊತ್ತಿಲ್ಲ. ಲ್ಯಾಪ್ಟಾಪ್ ಕೊಟ್ಟಾಗ ಯಾವಾಗ ಕೊಡ್ತೀರಾ ಅಂತ ಕೇಳಿದರೆ ಗೊತ್ತಿಲ್ಲ, ಅದು ಯಾವಾಗ ಆಗುತ್ತೋ ಅವಾಗ ಹೇಳ್ತೀವಿ. ಸರಿ ಆಯಿತು, ನಾನು ನಾಳೆ ನಿಮಗೆ ಮೆಸೇಜ್ ಮಾಡ್ತೀನಿ, ಇನ್ ಕೇಸ್ ಏನಾದರೂ ಆಗುತ್ತೆ ಅಂದರೆ ಇಸ್ಕೊಂಡು ಹೋಗ್ತೀನಿ, ಆಗಲ್ಲ ಅಂತಂದರೆ ಮುಗಿಸ್ಕೊಂಬರ್ತೀನಿ ಮತ್ತೆ ವಾಪಸ್ಸು, ಹದಿನೈದನೇ ತಾರೀಕು ರಜೆ ಇರೋದ್ರಿಂದ ಅಂತ ಇಷ್ಟೆಲ್ಲ ಅಂದಿದ್ದೀನಿ, ಮಾತಾಡ್ಕೊಂಡು ಬಂದಿದ್ದೀನಿ. ಇದಕ್ಕಿಂತ ಮುಂಚೆ ಕೂಡ ಅವರು ಮೆಸೇಜಿಗೆ ರಿಪ್ಲೈ ಮಾಡಲ್ಲ, ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ, ಇಮೇಲ್ ಮಾಡಿದ್ರೆ ರೆಸ್ಪಾಂಡ್ ಮಾಡಲ್ಲ. ಸೊ ಇರ್ರೆಸ್ಪಾನ್ಸಿಬಲ್. ಎಷ್ಟು ಇರ್ರೆಸ್ಪಾನ್ಸಿಬಲ್ ಅಂದರೆ ಇವತ್ತು ನನಗೆ ತುಂಬ ಪಿತ್ತ ನೆತ್ತಿಗೇರಿತ್ತು. ಮ್ಯಾನೇಜರ್ಸ್ ಎಲ್ಲರಿಗೂ ನಾನು ಮೆಸೇಜ್ ಮಾಡಿ ಎಸ್ಕಲೇಟ್ ಮಾಡಿದೆ. ಅದಕ್ಕೆ ಹುರ್ಕೊಂಡು ಬಂದು ಏನೇನು ಬೇಕು ಮಾತಾಡಿದ್ರು, ನಾನು ಅದೇ ರೀತಿ ರಿಪ್ಲೈ ಕೊಟ್ಟೆ. That was so pathetic ಅನಿಸುತ್ತೆ. ಪುಕ್ಸಟ್ಟೆ ಸಂಬಳ ತಗೊಳ್ಳೋರ್ಕಿಂತ ದುಡ್ಡು ತಗೊಳ್ಳೋರಿಗೆ ಉತ್ತಮ ಅನಿಸುತ್ತೆ. ಆ ರೀತಿ ಕೂತ್ಕೊಂಡು ಮಜಾ ಮಾಡಿಕೊಂಡು, I don't know, ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋಕ್ಕಾಗಲ್ಲ. ಅದೇನೋ ಸಣ್ಣದು ಕಂಪ್ನಿಗೊಳಗೆ ಇರ್ಬೋದಾದಂಥ ಇಶ್ಯೂ ಅಂತ ಅಂದ್ಕೊಂಡ್ರು ಕೂಡ. ಸೆಕೆಂಡ್ ಒನ್ನು, ಟ್ರೈನಲ್ಲಿ ಬರಬೇಕಾದ್ರೆ ಯಾವಾಗಲೂ ಒಬ್ಬರು ಬರ್ತಾರೆ. ಟ್ರೈನಲ್ಲಿ ಅಡ್ಡಾಡೋರಿಗೆ ಗೊತ್ತಿರುತ್ತೆ, ಬೆಂಗಳೂರು ಟ್ರಾಫಿಕಲ್ಲಿ ನಿಂತ್ಕೊಂಡಿರೋರಿಗೆ ಅಥವಾ ಮೆಟ್ರೋ ಇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಗೊತ್ತಿರುತ್ತೆ. ಒಬ್ಬರು ಮಹಾನ್ ಭಾವುಗಳು ಬರ್ತಾ ಇರ್ತಾರೆ ಚಪ್ಪಾಳೆ ತಡ್ಕೊಂಡು. ನಾವೇನೋ ಸಾಧನೆ ಮಾಡಿದ್ದೀವಿ ಅಂತ ಚಪ್ಪಾಳೆ ತಟ್ ತಟ್ಟಲ್ಲ, ಅವ್ರಿಗೆ ಸ್ವಲ್ಪ ಕಾಸಾಗಬೇಕಾಗಿರುತ್ತೆ, ಅದಕ್ಕೆ ಚಪ್ಪಾಳೆ ತಡ್ಕೊಂಬರ್ತಾರೆ. ಅದು ಏನು ಶೃಂಗಾರ, ಅದೇನು ವಯ್ಯಾರ. ಎಲ್ಲರೂ ಅಲ್ಲ, ಕೆಲವರು ಇದ್ದಾರೆ ಶಕುನಿಗಳಿಗಿಂತ ಕೆಟ್ಟವರು, ಜಂತು ಹುಳುಗಳಿಗಿಂತ ಕೆಟ್ಟವರು. ಕೆಲವರು ಏನು ಮಾಡ್ತಾರೆ, ಶಕ್ತಿ ಫಸ್ಟ್ ಆಫ್ ಆಲ್ ಶಕ್ತಿ ಬಲ ಎಲ್ಲ ಇದ್ದವರು ಹೇಗಾರ ದುಡ್ಕೊಂಡು ತಿನ್ಬೋದು ಅಂತ ಹೇಳ್ಬೋದು. ಇನ್ನು ಕೆಲವು ಕೆಟಗರಿ ಇರ್ತಾರೆ, ಎಂಥವ್ರು ಅಂತಂದರೆ ಇವತ್ತಾಗಿದ್ದೊಂದು ನಿದರ್ಶನ ಅದು. ನಾನು ಬಂದು ಕೇಳಿದ್ರು ಕೊಡಿ ಅಂತ, ನಾನು ಕೊಡಲ್ಲ ಅಂತ ಅಂದೆ, ನಾನು ಸೈನ್ ಮಾಡಿದೆ. ಏನನ್ಬೇಕು ಆಯಮ್ಮ ಅಂದರೆ ಒಂದಷ್ಟು ಕಂಪಾರ್ಟ್ಮೆಂಟ್ಗಳಿಂದನೂ ಕೇಳ್ಕೊಂಬರ್ತಾ ಇದ್ದಾಳೆ, ಬರ್ತಾ ಇದ್ದಾನೆ. ಏನನ್ಲಿ ಇಲ್ಲ ಅವ್ರಿಗೆ, I don't know, Akkanna ಅಂತ ಕರಿತೀನಿ. ಅಕ್ಕಣ್ಣ ಅಕ್ಕಣ್ಣ ಬಂದ್ಲು ಬಂದ್ಲು ಅಂತಲೇ ಬಂದಿತ್ತು. ಓಕೆ, ಅಕ್ಕಣ್ಣ ಬಂದ್ಬಿಟ್ಟು, ಇಲ್ಲ ಅದು ಅಂದ್ಬಿಡ್ತೀನಿ ಬೆಸ್ಟು. ಅದು ಬಂತದು, ಅದು ಎಲ್ಲ ಕೇಳ್ಕೊಂಬಂತು, ಬೈಕೊಂಡೇ ಬಂತು. ನನ್ನ ಹತ್ರ ಬಂದು ಕೇಳಿದ್ರೆ ನಾನು ತಲೆ ಅಲ್ಗಾಡಿಸ್ದೆ. ಅವಾಗ ಅದು ಏನನ್ಬೇಕು, ಅಮ್ಮ ಚಾಮುಂಡಮ್ಮ ನಿನಗೆ ಬೇಡ್ಕೊಂಡೆ, ಈ ಟ್ರೈನಲ್ಲಿ ಕ ಕನ್ನಡದವ್ರನ್ನ ಇರ್ಬ ಇಳಿಸ್ಬೇಡ, ಕಳಿಸ್ಬೇಡ, ದರಿದ್ರಗಳು ಕನ್ನಡದವರು. ನನಗೆ ಬಂದಿತ್ತು ಒಂದು ಕೋಪ, ಎದ್ದು ಎದೆಗೆ ಹಿಂಗೆ ರಮ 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 ಕಾಲಲ್ಲಿ ಒದ್ದು ಉಸಿರು ಕಟ್ಟಿಸಿ ದೌಡೆ ಹಲ್ಲು ಮುರಿಯೋಣ ಅನ್ನೋಷ್ಟಿಟ್ಟು. ಬಟ್ ರಿಯಾಲಿಟಿ ಅರ್ಥ ಮಾಡಿಕೊಂಡೆ, ನನ್ನಲ್ಲಿ ಶಕ್ತಿನೂ ಇಲ್ಲ. ಆ ರೀತಿ ಮಾಡಿದ್ರೆ ಕೆಡಕ್ ಮಾಡಬೇಕು ಅಂತಲೇ ಇರೋ ಅಂಥ ಅವರಿಗೆ ನಾನು ಬಿಸ್ಕೆಟ್ ಹಾಕ್ದಂಗೆ ತಿನ್ಕೊಂಡು ಮಜಾ ಮಾಡೋಕ್ಕೆ ಅವಕಾಶ ಕೊಟ್ಟಂಗಾಗುತ್ತೆ. ಮತ್ತು ನನ್ನ ಪಕ್ಕ ಇದ್ದವರು ಬೇರೆ ಭಾಷೆಯವರು, ನನ್ನ ಮುಂದೆ ಇದ್ದವರು ಬೇರೆ ಭಾಷೆಯವರು. ನಾನು ಏನು ಮಾಡಿದ್ರು ಕೂಡ ಯೂಶ್ವಲಿ ಏನಾಗುತ್ತೆ, ತೊಂದರೆ ಆದಾಗ ಯಾರೇ ನಿಂತ್ಕೊಂಡು ನೋಡ್ತಾರೋ ಹೊರತು ಸಪೋರ್ಟಿಗೆ ಬರೋಲ್ಲ, ಧ್ವನಿಗೂಡ್ಸಲ್ಲ. ಇಂಥವ್ರ ಕೈಯಲ್ಲಿ ಸಿಕ್ಬಿಟ್ರೆ ಅಂತೂ ಬರೋದೇ ಇಲ್ಲ. ಯಾಕಂದರೆ ಫಸ್ಟ್ ನೋಡಿದ್ರೆ ಭಯನೂ ಭಯ ಇದ್ದಂಗೆ ಇರ್ತಾರೆ. ಅದು ಏನು ಮೇಕಪ್ಪು, ಮಾಸ್ಕ್ ಹಾಕ್ಕೊಂಡು ದಡೂಟಿ ದೇಹ, ಟ್ಯಾಟು ಹಾಕ್ಸ್ಕೊಂಡು, ಥೂ, ಅವ್ರ ಜನ್ಮಕ್ಕೆ ಅಷ್ಟು ನಾಚಿಕೆ ಆಗಬೇಕು. ಕೆಲವರೆಲ್ಲ ಇರ್ತಾರೆ, ನಾವು ನೋಡಿದ್ದೀವಿ ನಮ್ಮ ನೀತು ಅವರಿಲ್ವ, ಆ ರೀತಿ ಸುಮಾರು ಜನ ಇದ್ದಾರೆ. ಅಂದರೆ ಮನುಷ್ಯರಾಗಿ ಬದುಕ್ತಿರೋರು ಇರ್ತಾರೆ, ಇಂಥವ್ರು ಇದ್ದಾರೆ, ಮನುಷ್ಯರು ಅಲ್ಲದೆ ಇರುವಂಥವ್ರು. ಈ ರೀತಿ ತುಂಬ ಸಮಸ್ಯೆಗಳನ್ನು ಮಾಡುವಂಥವ್ರು. ಕನ್ನಡದಲ್ಲೇ ಮಾತಾಡಿಕೊಂಡು ಕನ್ನಡದಲ್ಲೇ ಇದ್ದವರು ಕನ್ನಡದವ್ರ ಬಗ್ಗೆ ದರಿದ್ರಗಳನ್ನು ಆ ಯಮ್ಮಂಗೆ ಎಷ್ಟು ಇದಾಯ್ತು. ನಾನು ಅಂದ್ಕೊಂಡೆ ನಾನೇನು ಮಾಡಲಿಕ್ಕಾಗಲ್ಲ, because ನನ್ನಲ್ಲಿ ಶಕ್ತಿನೂ ಇಲ್ಲ. ಬಟ್ ಆ ಮೇಲ್ಗಡೆ ಒಬ್ಬನಿದ್ದಾನೆ, ಅವರಿಗೆ ಫಸ್ಟ್ ಆಫ್ ಆಲ್ ಆ ಪರಿಸ್ಥಿತಿ ತಂದು ಇಟ್ಟಿದ್ದಾನೆ. ಇನ್ನೂ ಮಾಡಲಿ, ಕೆಟ್ಟಗನ್ ಕೆಡ್ಕನ್ ಮಾಡಲಿ. ಚೆನ್ನಾಗಿದ್ದವರು ಅಮಾಯಕರು ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರೋ ಕಾಲದಲ್ಲಿ ಇಂಥವ್ರು ಟ್ರೈನ್ ಕಾಲಡಿಗೆ ಸಿಗಲಿ, ದೇಶಕ್ಕೇನು ನಷ್ಟ ಇಲ್ಲ, ಸಮಾಜಕ್ಕೂ ಏನು ನಷ್ಟ ಇಲ್ಲ. ಒಳ್ಳೆಯವ್ರು ಒಳ್ಳೆಯವರಾಗಿರಲಿ, ಇಂಥವ್ರು ಬೇಗ ಕೊಚ್ಕೊಂಡು ಹೋಗ್ತಾ ಇರಲಿ. ಇದಾದರೂ ಬೇಕು. ಮೆಜೆಸ್ಟಿಕ್ಕಲ್ಲಿ ನೈಟಲ್ಲಿ ಹೋಗ್ಬೇಕಾದ್ರೆ ಒಂದು ಮುಜುಗರ ಆಗುತ್ತೆ, because ಓದೋರಿಗೆ ಗೊತ್ತಿರುತ್ತೆ. ಆ ಕಡೆ ಈ ಕಡೆ ಈ ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ ನಮಗೆ, ತಲೆ ಬಗ್ಸ್ಕೊಂಡೇ ಹೋಗಬೇಕು. ತಲೆ ಎತ್ತಿದ್ರೆ ನಮಗೆ ಅದನ್ನು ನೋಡಬೇಕಲ್ಲ ಅನ್ನೋದು ಒಂದು, ಎರಡನೇದು ಅಕಸ್ಮಾತ್ ನೋಡಿ ನಮಗೆಲ್ಲಿ ಸಮಸ್ಯೆ ಬಂದು ನಿಂತಾತು ಅನ್ನೋದೊಂದು. ಆ ರೀತಿ ಪರಿಸ್ಥಿತಿ. ಯಾರೂ ಕೂಡ ಬರಲ್ಲ ಅಲ್ಲಿ. ಕರ್ನಾಟಕ ಕರ್ನಾಟಕದಲ್ಲಿ ಒಂದು ಊರು ತುಂಬ ಫೇಮಸ್ ಅಂದರೆ ಅದು ಬ್ಯಾಂಗ್ಳೂರು. Because of ತುಂಬ ರೀಸನ್ಸು, I T hub ಆಗಿರ್ಬೋದು, be it like so many reasons. ಏನು ಮಾಡ್ತಾರೆ ಸರ್ಕಾರ? ಏನೂ ಮಾಡ್ತಾಯಿಲ್ಲ. ಯಾಕಂದ್ರೆ ಅವ್ರು ಯಾವತ್ತೂ ಅಲ್ಲಿಗೆ ಬರಬೇಕಾಗಿಲ್ಲ, ಅವ್ರು ಬರೋದೂ ಇಲ್ಲ. ಜಮ್ಮನ ಲಕ್ಷಾಂತರ ಕಾರಲ್ಲಿ ತೊಗೊಂಡು ಊರು ಸುತ್ತಾಡ್ಕೊಂಡು ಮಜಾ ಮಾಡಿಕೊಂಡು ಹೆಲಿಕಾಪ್ಟರ್ ವಿಮಾನದಲ್ಲಿ ಇರ್ತಾರೆ. ಈ ಜನಗಳು ನಾವು ತಾನೇ ಅಡ್ಡಾಡೋದು, ಅನ್ಭವಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಸೊ that is ಇದು ತುಂಬ ಕೆಟ್ಟ ಪರಿಸ್ಥಿತಿ. ಎಷ್ಟೋ ಕೊಂಡು ಕೆಟ್ಟ ಪರಿಸ್ಥಿತಿಗಳಲ್ಲಿ ಇದು ಕೂಡ ಮುಜುಗರ ಥರ ಅಂಥದ್ದು, ತುಂಬ ಅನ್ಕಂಫರ್ಟಬಲ್ ಆಗೋದು, ಅಸಹ್ಯ ಆಗುವಂಥದ್ದು. ಸೊ ಐದು ನಿಮಿಷ ಕಣ್ಣು ಮುಚ್ಕೊಂಡು ನಾವು ಹೊರಗೆ ಬಂದ್ಬಿಡ್ಬೋದು, ಅಥವಾ ಏನೋ ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳಿಲ್ದಂಗೆ ಎರಡು ನಿಮಿಷ ಸುಮ್ಮನೆ ಸಮಾಧಾನ ಮಾಡ್ಕೊಂಡು ಬರ್ಬೋದು. ಬಟ್ ಆ ಕ್ಷಣಕ್ಕಾರ ಆ ಕೋಪ ಇದ್ದೇ ಇರುತ್ತಲ್ವ, ಅದು ಎಸ್ಪೆಷಲಿ ಕನ್ನಡದ ಬಗ್ಗೆ ಮಾತಾಡಿದ್ರೆ ಕೋಪ ಇರುತ್ತೆ. ಆ ಭಗವಂತ ಶಕ್ತಿ ನಮಗೆ ಕೊಟ್ಟಿಲ್ಲ ಒಬ್ಬರೇ ಹೋರಾಡಲಿಕ್ಕೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಕಾನೂನು ಕೂಡ ಏನು ಸಪೋರ್ಟ್ ಮಾಡಲಿಕ್ಕಿಲ್ಲ, ಯಾರಿಗಾರು ಹೊಡೆದು ಬಡ್ದು ಮಾಡಿ ನಾವು ಸಾಧನೆ ಮಾಡೋದು ಏನೂ ಕೂಡ ಇಲ್ಲ. ಅವರು ಅವ್ರು ಮಾಡಿದ್ದವರು ಅನುಭವಿಸ್ತಾರೆ ಅಂದ್ಕೊಂಡು ನಾವು ಮುಂದೆ ನಡಿಬೇಕಾಗತ್ತೆ. ಇವತ್ತು ನಾನು ಮಾಡಲಿಕ್ಕಾಗಿದ್ದು ಅಷ್ಟೇ ಕೂಡ.
ಸೊ ಅದಿಷ್ಟು ಆಯಿತು, ಮುಗಿಸ್ಕೊಂಬಂದೆ. ಮೂರು ಸತಿ ಬೆಂಗಳೂರಿಗೆ ಹೋಗಿದ್ದೀನಿ, ಮತ್ತೆ ಹೋಗಬೇಕು. ಯಾಕಂದರೆ ಲ್ಯಾಪ್ಟಾಪ್ ಕೆಲಸ ಆಗಿಲ್ಲ. ಜಾಯ್ನಿಂಗ್ ಆಗಿ ಟೂ ವೀಕ್ಸ್ ಆಗಿದೆ, ಬಟ್ ಲ್ಯಾಪ್ಟಾಪ್ ರಿಲೇಟೆಡ್ ಇಶ್ಯೂಸ್ ಬರ್ತಾನೆ ಇದೆ. ಊರಿಗೆ ಬಾ ತಗೊಂಡೋಗು, ಊರಿಗೆ ಬಾ ತಗೊಂಡೋಗು. Because ನನಗೆ ಅಲ್ಲಿ ಇರೋಕ್ಕಾಗಲ್ಲ, ಒಂದು ಅಕೊಮಡೇಷನ್ ಇಲ್ಲ, ಎಲ್ಲಿರಲಿ ಅಲ್ಲಿ ಊಟ ತಿಂಡಿ ಏನು ಮಾಡಲಿ? ಒಂದು ಜಾಗ ಅಂತೀರ ನೆಲೆಸ್ಬೋದು, ಮತ್ತು ಬೆಂಗಳೂರಲ್ಲಿದ್ದರೆ ಒಂದು ಸೆಂಟ್ರ್ ಜಾಗ ಬಿಡಪ್ಪ, ಫೆಸಿಲಿಟಿ ಇದೆ ಅಂದರೆ ಒಂದು ಲೆಕ್ಕ. ಊರು ಹೊರಗಿರೋ I T ಕಂಪ್ನಿಗಳಿಗೆ ಹೋಗಿ ಏನು ಅಂತ ನಾನು ಮಾಡೋಕ್ಕಾಗತ್ತೆ? ಸೊ ಅದಕ್ಕೋಸ್ಕರ ಲ್ಯಾಪ್ಟಾಪ್ ಕೊಟ್ಟು ಬಂದಿದ್ದೀನಿ. ನಾಳೆ ಸ್ವತಂತ್ರ ದಿನಾಚರಣೆ ದೇಶಕ್ಕೆ ಬಂದಿದೆ, ಗೊತ್ತಿಲ್ಲ ನಮ್ಗೆ ಯಾರಿಗೂ ಅಷ್ಟು ಸ್ವಾತಂತ್ರ್ಯ ಬಂದಿಲ್ಲ, ಸಿಕ್ಕಿಲ್ಲ, ಅದು ಸಿಗೋದು ಇಲ್ಲ. ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಅಂತಿರೋದು ರಾಜಕಾರಣಿಗಳಿಗೆ ಮಾತ್ರನೇ, ಸುಳ್ಳುಗಾರರಿಗೆ ಮಾತ್ರನೇ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳಿಗೆ ಮತ್ತು ನ್ಯಾಯವಾಗಿರ್ತೀವಿ, ಸ್ವಾಭಿಮಾನದಲ್ಲಿರ್ತೀವಿ, ಸೌಮ್ಯವಾಗಿರ್ತೀವಿ ಅಂದರೆ ಅದು ನಿಮಗೆ ಸ್ವಾತಂತ್ರ್ಯನೂ ಅಲ್ಲ, ಬದುಕೋ ಅರ್ಹತೆನೂ ಇಲ್ಲ ಅನ್ನೋ ರೀತಿ ಮಾಡಿಬಿಟ್ಟಿದ್ದಾರೆ. ಅದನ್ನು ಏನೂ ಮಾಡಲಿಕ್ಕಾಗಲ್ಲ. ಸೊ ನನಗೆ ಆದರೂ ನಾನು ಏನು ಮಾಡಿದೆ, ಜಿಮೇಲಲ್ಲಿ ಇಮೇಲ್ I D ತೊಗೊಂಡೆ ರೈಲ್ವೆ ಡಿಪಾರ್ಟ್ಮೆಂಟು. ಅವ್ರಿಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಕೊಟ್ಟು ಒಂದು ಬರ್ದು ಇಮೇಲ್ ಮಾಡಿದ್ದೀನಿ ನಾನು. ಈ ರೀತಿ ಆಗಿದೆ, ನಾನೇನೋ ನನ್ನ ಜರ್ನಿ ಇವತ್ತು ಮುಗಿಸ್ ಹೋಗ್ತೀನಿ, ಬಟ್ ಒಂದಷ್ಟು ಜನ ಹತ್ತೋರಿದ್ದಾರೆ ಮುಂದಿನ ನಿರ್ಧಾರ ನಿಲ್ದಾಣಗಳಲ್ಲಿ, ಎಷ್ಟು ಜನ ಬಂದು ಹೋದೋರಿದ್ದಾರೆ, ಅವರಿಗೋಸ್ಕರನಾರು ಏನಾದ್ರು ಆ್ಯಕ್ಷನ್ ಸಾಧ್ಯ ಆದರೆ ತಗೊಳ್ಳಿ ಅಂತ. I don't know, ಆ ಮೇಲ್ ಓದಿದ್ರು ಕೂಡ ಯಾರು ರೆಸ್ಪಾಂಡ್ ಮಾಡ್ತಾರೆ ಅಂತ ನಂಬಿಕೆ ನನಗಿಲ್ಲ. ಬಟ್ ನಾನು ಆ ಮೂಮೆಂಟಲ್ಲಿ ನಂಗೆ ಸರಿ ಅನಿಸಿತ್ತು ಅದು ಅಂತ ನಾನು ಮಾಡಿದ್ದೀನಿ. ಸೊ ನೋಡೋಣಂತೆ. ನನಗಂತೂ ಟಯರ್ಡ್ ತುಂಬಾ ಆಗಿದೆ. ಇಲ್ಲಿಂದ ಆರು ಗಂಟೆ ಬೆಂಗಳೂರು, ಅಲ್ಲಿಂದ ಕಂಪ್ನಿ ಮೂರು ಗಂಟೆ, ಅಲ್ಲಿಂದ ಮೂರು ಗಂಟೆ ಈ ಕಡೆ ಬಾ, ಇಲ್ಲಿಂದ ಆರು ಗಂಟೆ ಈ ಕಡೆ ಬಾ, ಆರು ಹನ್ನೆರಡು ಹದಿನೆಂಟು ಗಂಟೆ, ಇಪ್ಪತ್ನಾಲ್ಕು ತಾಸಲ್ಲಿ ಹದಿನೆಂಟು ಗಂಟೆ ಜರ್ನಿನೇ ಮಾಡೋದು ಆಯ್ತಲ್ಲ. ಎಷ್ಟು ಹಣ ಖರ್ಚು ಮಾಡಬೇಕು, ಎಷ್ಟು ಸಮಯ ಖರ್ಚು ಮಾಡಬೇಕು, ಎಷ್ಟು ಶ್ರಮ ಖರ್ಚು ಮಾಡಬೇಕು, ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋದರೆ ಈ so called I T people, arrogant I T people ಎಲ್ಲ ಇರೋಕ್ಕಾಗಲ್ಲ. ಕೆಲವೊಂದು ಅರೋಗೆಂಟ್ ಪರ್ಸನ್ಸ್ ಇರ್ತಾರೆ, ಅವರು ಆರಾಮಾಗಿ ಕೂತ್ಕೊಂಡು ಮಜಾ ಮಾಡ್ಕೊಂಡು ಸಂಬಳ ತೊಗೋಬೇಕು ಅನ್ನೋ ಚೀಪ್ ಮೆಂಟಾಲಿಟಿ ಅವರು. ಅವ್ರು ಮಾತಾಡೋ ಮಾತು ಹೇಳ್ಬಿಟ್ರೆ ನಿಮಗೂ ಸ್ವಲ್ಪ ಕೋಪ ಬಂದ್ಬಿಡ್ಬೋದೇನೋ. ಬಟ್ ಇವತ್ತು ಸ್ವಲ್ಪ ನಾನು ಸಮಾಧಾನದಲ್ಲೇ ಇದ್ದು ಅದನ್ನು ಡೀಲ್ ಮಾಡ್ಕೊಂಡಿದ್ದೀನಿ. ಅಂತ ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ನಾವು ಈ ಕೆರೆಯಲ್ಲಿ ಅಥವಾ ನೀರಲ್ಲಿ ಇಳಿದ್ಮೇಲೆ ಗಲೀಜಿರುತ್ತೆ, ಮಧ್ಯ ಮಧ್ಯೆ ಪಾಚಿನೂ ಸಿಗುತ್ತೆ, ಮತ್ತೊಂದು ಬೇಡದಿರೋ ವಸ್ತು ಸಿಗುತ್ತೆ. ಸರಿಸ್ಬಿಟ್ಟು ನಾವು ಹೇಗೆ ಮುಂದಕ್ಕೆ ಹೋಗಬೇಕು ನಮ್ಮ ಒಂದು ಜೀವ ಉಳಿಸ್ಕೊಳ್ಳೋಕ್ಕೆ ಅಥವಾ ನಾವು ದಡ ಸೇರಲಿಕ್ಕೆ, ಆ ರೀತಿ ಎಲ್ಲ ಮುಗಿಸ್ಕೊಂಡು ಬರಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಅದನ್ನೇ ನಾನು ಮಾಡ್ಕೊಂಬಂದಿದ್ದೀನಿ. ಮತ್ತೆ ಬೆಂಗಳೂರಿಗೆ ಹೋಗಬೇಕು. So till next time I see you guys. ಎಲ್ಲ ಹುಷಾರಾಗಿರಿ. ಹೆಜ್ಜೆ ಹೆಜ್ಜೆಗೂ ಜಂತು ಹುಳುಗಳಿದ್ದಾವೆ, ಹೆಜ್ಜೆ ಹೆಜ್ಜೆಗೂ ವಿಷ ವಿಷದ ಹುಳುಗಳಿದ್ದಾವೆ, ನಮ್ಮನ್ನು ಬಡ್ದಾಕೊಳ್ಳೋಕ್ಕೆ ಕಾಯ್ತಾ ಇರ್ತವೆ. ಬಟ್ ನಾವು ಹುಷಾರಾಗಿದ್ದು ಅವನ್ನ ದಾಟ್ಕೊಂಡು ನಮ್ಮನ್ನು ನಮ್ಮ ಸುರಕ್ಷತೆಗೆ ಇಟ್ಕೊಳ್ಳೋದು ತುಂಬ ಮುಖ್ಯ, ನಮಗೋಸ್ಕರ, ನಮ್ಮ ಕುಟುಂಬದವರಿಗೋಸ್ಕರ. ಅಷ್ಟೇ ಅಷ್ಟನ್ನು ಹೇಳಕ್ಕೆ ಬಯಸ್ತೀನಿ. ಎಲ್ರಿಗೂ ಶುಭರಾತ್ರಿ. ಮತ್ತೆ ಸಿಗೋ ತನಕ ಬಾಯ್ ಬಾಯ್. ಸ್ವಾತಂತ್ರ್ಯ ದಿನ ದಿನಾಚರಣೆ ಇದೆ, ರಜೆ ಇದೆ, ಮಜಾ ಮಾಡಿ. ಮತ್ತೆ ಸಿಗೋಣ, ಬಾಯ್.